ಹೇ ದೇವ, ನಾನು ಇದನ್ನೇನು ನೋಡುತ್ತಿರುವನು? ನನ್ನ ಕಲ್ಲು ಬಂಡೆಯಂತಿರುವ ನನ್ನ ಹೃದಯ ಒಡೆದು ಚೂರು ಚೂರಾಗುವಂತ ಕೆಟ್ಟ ದೃಶ್ಯವನ್ನು, ಈ ಭಾವಚಿತ್ರವನ್ನು ನೋಡಿದಿರಿ. ಈ ಇನ್ಸ್ಪೆಕ್ಟರ್ ಹೇಳುವ ಮಾತು ನೂರಕ್ಕೂ ನೂರು ಸತ್ಯವೆನ್ನುವುದರಲ್ಲಿ ಸಂದೇಹವೇ ಇಲ್ಲ.
ಅಣ್ಣ, ನಿನಗೂ ಈ ನಿನ್ನ ತಮ್ಮನ ಮೇಲೆ ನಂಬಿಕೆ ಇಲ್ಲವೇನಣ್ಣ?
ಇದನ್ನೇ ನೀನೇ ಕೊಲೆ ಮಾಡಿದ್ದಲ್ಲದೆ ಸುಳ್ಳು ಬೇರೆ ಮಾತನಾಡುವೆಯಾ ಮೂರ್ಖ?
ಹೊಡೆ ಅಣ್ಣ ಹೊಡೆ, ನಿನ್ನ ಮನಶಾಂತಿಯಾಗುವವರೆಗೂ ಹೊಡೆ. ಆದರೆ ನಿನ್ನ ನಿನ್ನ ಮುಖಕ್ಕೆ ಮಸಿ ಬಳಿಯುವಂತ ಕೆಟ್ಟ ಕೆಲಸವನ್ನ ಈ ನಿನ್ನ ತಮ್ಮ ಮಾಡಿಲ್ಲಣ್ಣ, ಮಾಡಿಲ್ಲ. ಇದು ನಿನ್ನ ಪಾದದಾಣೆಯಾಗಿಯೂ ಸತ್ಯ.
ಸರಿಯಾದ ಕಟಕ. ಮತ್ತೊಮ್ಮೆ ಮುಟ್ಟದಿರು ಈ ನಿನ್ನ ಹೇಸಿಗೆ ಕೈಯಿಂದ ನನ್ನ ಪಾದವನ್ನು. ನನ್ನ ಪಾದ ಮುಟ್ಟೋ ಯೋಗ್ಯತೆ ನಿನಗೆ ಇಲ್ಲ.
ಅಣ್ಣ.
ಅರ್ಜುನ, ನಿನ್ನನ್ನು ನನ್ನ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರೀತಿಯಿಂದ ಸಾಕಿ ಸಲುಹಿದೆ. ಆದರೆ ನೀನೇ ನನ್ನ ಕಣ್ಣಲ್ಲಿ ಮುಳ್ಳು ಚುಚ್ಚಿದೆಯಪ್ಪ, ಮುಳ್ಳು ಚುಚ್ಚಿದೆ. ನಿನ್ನನ್ನು ನನ್ನ ತಮ್ಮನೆಂದು ಹೇಳಿಕೊಳ್ಳಲು ನನಗೆ ನಾಚಿಕೆವಾಗ್ತಾ ಇದೆ ಅರ್ಜುನ, ನನಗೆ ನಾಚಿಕೆವಾಗ್ತಾ ಇದೆ.
ಹಾಗೆಲ್ಲ ನುಡಿಯದಿರಣ್ಣ, ಹಾಗೆಲ್ಲ ನುಡಿಯದಿರು. ನಿನ್ನ ಮುಖಕ್ಕೆ ಮಸಿ ಬಳಿಯುವಂತ ಕೆಲಸವನ್ನ ಈ ನಿನ್ನ ತಮ್ಮ ಮಾಡಿಲ್ಲಣ್ಣ, ಮಾಡಿಲ್ಲ.
ಬಾಯಿ ಮುಚ್ಚು ಮೂರ್ಖ. ಇನ್ನೊಂದು ಸಾರಿ ಬಗಳಿದರೆ ಅಣ್ಣ ಎಂಬ ಎರಡು ಅಕ್ಷರದ ಪದ ಯೋಗ್ಯತೆ ನಿನಗೆ ಇಲ್ಲ, ಕೊಲೆಘಾತಕ.
ಅಣ್ಣ, ನೀನು ಈ ನಿನ್ನ ತಮ್ಮನನ್ನ ಹೊಡೆಯುವುದಷ್ಟೇ ಯಾಕೆ, ತುಂಡು ತುಂಡಾಗಿ ಕತ್ತರಿಸಿ ಹಾಕಿದರೂ ನನಗೆ ಸಂತೋಷವಿದೆ. ಆದರೆ ಒಂದು ಮಾತು ಮಾತ್ರ ಸತ್ಯ ಅಣ್ಣ, ದೇವರಂತಿರುವ ಅಣ್ಣ ಅತ್ತಿಗೆಯರ ಘನತೆ ಗೌರವಕ್ಕೆ ಕುಂದು ತರುವಂತ ಕೆಟ್ಟ ಕೆಲಸ ಈ ನಿನ್ನ ತಮ್ಮ ಮಾಡಿಲ್ಲಣ್ಣ, ಮಾಡಿಲ್ಲ.
ನನ್ನ ಕೈಯಲ್ಲಿ ಕನ್ನಡಿ ಇರುವಾಗ ಮುಖದ ಮೇಲಿನ ಕಲೆ ನೋಡಿಕೊಳ್ಳಲು ಮತ್ತೇನು ಬೇಕು?
ಹೇಮಂತ್, ತಾನ ಕೊಟ್ಟಂತ ಫೋಟೋಗಳನ್ನು ಪಿ ಸಿ ಅರೆಸ್ಟ್ ಮಾಡಿ ಇವನನ್ನು.
ಸಾಹೇಬ್ರಿ, ದಯವಿಟ್ಟು ನನ್ನ ಮೈದನ್ನು ಬಿಟ್ಬಿಡಿ ಸಾಹೇಬ್ರಿ, ನಿಮ್ ಕಾಲಿಗೆ ಬೀಳ್ತೀನಿ.
ಸರಿಯಾಚೆ ಕತ್ತೆ. ಲೇ ಇನ್ಸ್ಪೆಕ್ಟರ್,
ನೀನಲ್ಲದೆ ಬೇರೆ ಯಾರಾದರೂ ನನ್ನ ಅತ್ತಿಗೆಯನ್ನು ಒದ್ದಿದ್ದರೆ ಇಷ್ಟೊತ್ತಿಗೆ ಅವರ ಶಿರಶಿಕ್ಕಂತೆ ಕಡಿದು ಅವರ ತಲೆಯನ್ನ ತಂದು ನಮ್ಮತ್ತಿಗೆಯ ಪಾದದಡಿಯಲ್ಲಿಡುತ್ತಿದ್ದೆ. ಆದರೆ ನಿನ್ನ ಮೈ ಮೇಲಿರುವ ಕಾಕಿ ಬಟ್ಟೆಗೆ ಬೆಲೆ ಕೊಟ್ಟು ನಿನ್ನನ್ನ ಸುಮ್ಮನೆ ಬಿಡ್ತಾ ಇದ್ದೀನಿ.
ಲೇ ಬಡ ಭಿಕಾರಿ ಮಗನೇ, ಏನು ಅರಿಯದ ರಂಗನನ್ನು ಕೊಲೆ ಮಾಡಿ ಕಾನೂನನ್ನು ಕೈಗೆ ತೆಗೆದುಕೊಂಡಲ್ಲದೆ ಈ ಪೊಲೀಸ್ ಅಧಿಕಾರಿಯಾದ ನನಗೆ ಸೊಕ್ಕಿನಿಂದ ಮಾತನಾಡಿಯನು ಬೇಕಪ್ಪ ನನ್ನ ಮಗನೇ.
ಲೇ ಇನ್ಸ್ಪೆಕ್ಟರ್, ನೀನು ನಿಜವಾಗಿಯೂ ಗಂಡಸಾಗಿದ್ದರೆ ನಿನ್ನ ಮೈ ಮೇಲಿರುವ ಕಾಕಿ ಬಟ್ಟೆಯನ್ನ ಬಿಚ್ಚಿಟ್ಟು ಬಾರಲೇ, ನೋಡೋಣ.
ಲೇ ಅರ್ಜುನ, ಪಿಸಿ ವಾದ್ಯ ನಡೀರಿ ಮಗನನ್ನು ನಾನು ಏನು ಅಂತ ಸ್ಟೇಷನ್ ಅಲ್ಲಿ ತೋರಿಸುತ್ತೇನೆ.
ನಗುತೈತ ದೈವ ಅಲ್ಲಿ, ಅಳುತೈತ ಜೀವ ಇಲ್ಲಿ. ನಗುತೈತ ದೈವ ಅಲ್ಲಿ, ಅಳುತೈತ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು?
ಅರ್ಜುನ, ನೀನು ನನ್ನ ಒಡ ಹುಟ್ಟಿದ ತಮ್ಮನಾಗದಿದ್ದರೂ ಕೂಡ ನಿನ್ನನ್ನು ನನ್ನ ಹೊಟ್ಟೆಯ ಮಗನಿಗಿಂತಲೂ ಹೆಚ್ಚು ಪ್ರೀತಿಯಿಂದ ಸಾಕಿ ಸಲುಹಿದೆ. ಅಂದು ಆ ದುಷ್ಟರು ನಿಮ್ಮ ಮನೆಗೆ ಬೆಂಕಿ ಹಚ್ಚಿದಾಗ ನಿಮ್ಮ ತಂದೆ ತಾಯಿ ಅನ್ನ ಜೊತೆ ನೀನು ಸತ್ತು ಹೋಗಿದ್ದರೆ ನಿಮ್ಮ ಮನೆಯಲ್ಲಿ ಕೆಲಸದಾಳಾಗಿ ಕೆಲಸ ಮಾಡುತ್ತಿರುವ ಈ ಹೇಮಂತ್ ನಿನ್ನನ್ನು ತಂದು ಸಾಕುತ್ತಿರ್ಲಿಲ್ಲಪ್ಪ, ನಿನ್ನನ್ನು ತಂದು ಸಾಕುತ್ತಿರ್ಲಿಲ್ಲ. ನಿಮ್ಮ ತಂದೆ ತಾಯಿ ಋಣ ತೀರಿಸಲು ಆ ದೇವರು ನಿನ್ನನ್ನು ಈ ಬಡವನ ಉಡಿಯಲ್ಲಿ ಹಾಕಿಬಿಟ್ಟನಪ್ಪ, ಈ ಬಡವನ ಉಡಿಯಲ್ಲಿ ಹಾಕಿಬಿಟ್ಟನು. ನಿನ್ನನ್ನು ತಂದು ಸಾಕಿದ ಈ ಸಾಕು ಅಣ್ಣನಿಗೆ ನೀ ಕೊಟ್ಟ ಬಹುಮಾನ ಇಂಥ ಅವಮಾನದ ಹೊರೆಯಪ್ಪ, ಇಂಥ ಅವಮಾನದ ಹೊರೆ. ನಡೆ ಮಂಜುಳ, ಹೋಗೋಣ.
ಕುಣಿಸಾನ ಮೇಲೆ.